ಜೈ ಆಂಜನೇಯ. ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನು, ಈ ಟಾಸ್ಕ್ ಇಂದ ಆಗಿರೋ ಇಂಪ್ಯಾಕ್ಟ್ ಏನು ಅಂಡ್ ಟಾಸ್ಕ್ ವಿನ್ನರ್ ಯಾರು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನಲ್ಲಿ ಟೆಂತ್ ವೀಕ್ ಆಗಿರೋ ಇವತ್ತು ಬಿಗ್ ಬಾಸ್ ಜೋಡಿ ಟಾಸ್ಕ್ ಕೊಟ್ಟಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಬಾಲ್ಸ್ ಇಟ್ಟಿರ್ತಾರೆ. ಇನ್ನೊಂದು ಸೈಡ್ ಸ್ಯಾಂಡ್ ಇರೋ ಸ್ಕ್ವೇರ್ ಪ್ಲಾಟ್ಫಾರ್ಮ್ ಇರುತ್ತೆ. ಎಲ್ಲ ಜೋಡಿಗೂ ಒಂದೊಂದು ಬಾಕ್ಸ್ ಇರುತ್ತೆ. ಜೋಡಿಗಳು ಹೋಗಿ ಸ್ಯಾಂಡ್ ಪ್ಲಾಟ್ಫಾರ್ಮ್ ಅಲ್ಲಿರೋ ಬಾಲ್ನ ತಂದು ಅವರವ್ರ ಬಾಕ್ಸ್ಗೆ ಇಡಬೇಕು. ಟಾಸ್ಕ್ ರೂಲ್ಸ್ ಏನಪ್ಪಾ ಅಂದ್ರೆ, ಜೋಡಿ ಕಾಲ್ನ ಕಟ್ಟಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಕಂಟೆಸ್ಟೆಂಟ್ ಲೈನ್ ಹತ್ರ ನಿಂತಿರ್ಬೇಕು. ಬಿಗ್ ಬಾಸ್ ಎಷ್ಟು ಬಾಲ್ಸ್ ಹೇಳ್ತಾರೋ ಅಷ್ಟು ಬಾಲ್ಸ್ ನ ಸ್ಯಾಂಡ್ ಪ್ಲಾಟ್ಫಾರ್ಮ್ ಮೇಲೆ ಉಸ್ತುವಾರಿ ಇಡಬೇಕು. ಫಾರ್ ಎಕ್ಸಾಂಪಲ್, ಫಸ್ಟ್ ರೌಂಡ್ ಅಲ್ಲಿ ಬಿಗ್ ಬಾಸ್ ಫೈವ್ ಬಾಲ್ಸ್ ಅಂತ ಹೇಳ್ತಾರೆ. ಧನುಷ್ ಫೈವ್ ಬಾಲ್ಸ್ ನ ತಂದು ಸ್ಕ್ವೇರ್ ಸ್ಯಾಂಡ್ ಪ್ಲಾಟ್ಫಾರ್ಮ್ ಅಲ್ಲಿ ಇಡಬೇಕು. ನೆಕ್ಸ್ಟ್ ಬೆಲ್ ಆದ ತಕ್ಷಣ ಎಲ್ಲ ಜೋಡಿ ಹೋಗಿ ಫೈವ್ ಬಾಲ್ಸ್ ನ ತಂದು ಅವರಿಗೆ ಕೊಟ್ಟಿರೋ ಬಾಕ್ಸ್ ಅಲ್ಲಿ ಇಡಬೇಕಾಗುತ್ತೆ. ರಕ್ಷಿತಾ ಶೆಟ್ಟಿ ಅಂಡ್ ಮಾಳು ಟೂ ಬಾಲ್ಸ್ ನ ತಂದು ಅವ್ರ ಬಾಕ್ಸ್ಗೆ ಹಾಕ್ತಾರೆ. ರಘು ಅಂಡ್ ಅಶ್ವಿನಿ ಗೌಡ ಬಂದು ಒನ್ ಬಾಲ್ ನ ಅವ್ರ ಬಾಕ್ಸ್ಗೆ ಹಾಕ್ತಾರೆ. ಕಾವ್ಯಶೈವ ಅಂಡ್ ಗಿಲ್ಲಿ ನಟ ಬಂದು ಒನ್ ಬಾಲ್ ನ ಅವ್ರ ಬಾಕ್ಸ್ಗೆ ಹಾಕ್ತಾರೆ. ಇನ್ನ ಒನ್ ಬಾಲ್ ಉಳಿದಿರುತ್ತೆ. ಬಟ್ ಕಿತ್ತಾಟದಲ್ಲಿ ಬಾಲ್ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದು ವೇಸ್ಟ್ ಆಗುತ್ತೆ. ಸೆಕೆಂಡ್ ರೌಂಡ್ ಅಲ್ಲಿ ಬಿಗ್ ಬಾಸ್ ಏಟ್ ಬಾಲ್ಸ್ ಹೇಳ್ತಾರೆ. ಉಸ್ತುವಾರಿ ಧನುಷ್ ಏಟ್ ಬಾಲ್ಸ್ ನ ಸ್ಯಾಂಡ್ ಇರೋ ಸ್ಕ್ವೇರ್ ಪ್ಲಾಟ್ಫಾರ್ಮ್ ಅಲ್ಲಿ ಇಡ್ತಾರೆ. ಈ ಟಾಸ್ಕ್ ಆಡುವಾಗ ಬ್ಯಾಲೆನ್ಸ್ ತಪ್ಪಿ ರಘು ಅಂಡ್ ಅಶ್ವಿನಿ ಬಿದ್ದು ಸ್ಪಂದನಗೆ ಲೆಗ್ ಇಂಜುರಿ ಆಗುತ್ತೆ. ಈ ರೌಂಡ್ ಅಲ್ಲಿ ಗಿಲ್ಲಿ ನಟ ಅಂಡ್ ಕಾವ್ಯ ಶೈವ ಟೂ ಬಾಲ್ಸ್ ನ ಅವ್ರ ಬಾಕ್ಸ್ಗೆ ಹಾಕ್ತಾರೆ. ರಕ್ಷಿತಾ ಶೆಟ್ಟಿ ಅಂಡ್ ಮಾಲು ಟೂ ಬಾಲ್ಸ್ ತರ್ತಾರೆ. ಬಟ್ ಒನ್ ಬಾಲ್ ಯಾರೋ ಕಿತ್ಕೊಂತಾರೆ. ಫೈನಲಿ ಈ ಟಾಸ್ಕ್ ಮುಗ್ದಾಗ ಯಾರ್ ಹೈಯೆಸ್ಟ್ ಬಾಲ್ಸ್ ನ ಕಲೆಕ್ಟ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸ್ಪಂದನಾ ಅಂಡ್ ಅಭಿಷೇಕ್, ರಜತ್ ಅಂಡ್ ಚೈತ್ರ ಕುಂದಾಪುರ ಒಂದೊಂದು ಬಾಲ್ ನ ಕಲೆಕ್ಟ್ ಮಾಡಿರ್ತಾರೆ. ಅಶ್ವಿನಿ ಗೌಡ ಅಂಡ್ ರಘು, ರಾಶಿಕಾ ಶೆಟ್ಟಿ ಅಂಡ್ ಸೂರಜ್ ಟೂ ಟೂ ಬಾಲ್ಸ್ ನ ಕಲೆಕ್ಟ್ ಮಾಡಿರ್ತಾರೆ. ಕಾವ್ಯ ಶೈವ ಅಂಡ್ ಗಿಲ್ಲಿ ನಟ ತ್ರೀ ಬಾಲ್ಸ್ ನ ಕಲೆಕ್ಟ್ ಮಾಡಿರ್ತಾರೆ. ರಕ್ಷಿತಾ ಶೆಟ್ಟಿ ಅಂಡ್ ಮಾಳು ಫೈವ್ ಬಾಲ್ ನ ಕಲೆಕ್ಟ್ ಮಾಡಿ ಈ ಟಾಸ್ಕ್ ವಿನ್ನರ್ ಆಗಿದ್ದಾರೆ. ಟಾಸ್ಕ್ ವಿನ್ನರ್ಗೆ ಬಿಗ್ ಬಾಸ್ ಸ್ಪೆಷಲ್ ಪವರ್ ಕೊಟ್ಟಿದೆ. ಪವರ್ ಏನಪ್ಪಾ ಅಂದ್ರೆ, ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಒಂದ್ ಪೇರ್ನ ಹೊರಗಿಡ್ಬೇಕು ಅಂತ. ರಜತ್ ಅಂಡ್ ಚೈತ್ರ ಕುಂದಾಪುರ ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿದ್ದಾರೆ. ಸೊ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡೋದ್ ಬೇಡ ಅಂತ ಸಿಲ್ಲಿ ರೀಸನ್ ಹೇಳಿರೋ ರಕ್ಷಿತಾ ಶೆಟ್ಟಿ ರಜತ್ ಅಂಡ್ ಚೈತ್ರ ಕುಂದಾಪುರನ ಗೇಮ್ ಇಂದ ಹೊರಗಿಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿ ಅಂಡ್ ಮಾಳು ವಿನ್ ಆಗಿದ್ದ ಜನಕ್ಕೆ ಇಷ್ಟ ಆಗಿದೆ. ಬಟ್ ರಜತ್ನ ಗೇಮ್ ಇಂದ ಹೊರಗಿಟ್ಟಿದ್ದು ಹೊರಗಿಡೋದಕ್ಕೆ ಕೊಟ್ಟಿರೋ ರೀಸನ್ ಹಂಡ್ರೆಡ್ ಪರ್ಸೆಂಟ್ ಸರಿ ಇಲ್ಲ. ಪ್ರೀವಿಯಸ್ ಟಾಸ್ಕ್ ಅಲ್ಲಿ ಜಗಳ ಮಾಡಿರೋ ಗಿಲ್ಲಿ ನಟ ಅಂಡ್ ಕಾವ್ಯಶೈವನ ಟಾಸ್ಕ್ ಇಂದ ಹೊರಗಿಡಬೇಕಾಗಿತ್ತು ಅನ್ನೋದು ಜನರ ಒಪಿನಿಯನ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.